ಎಲ್ರಿಗೂ ನಮಸ್ಕಾರ. ತುಂಬ thanks, ನೀವು ಪೇಷನ್ಸ್ ಆಗಿ ನಮಗೋಸ್ಕರ ವೇಟ್ ಮಾಡಿ ಇಂಟರ್ವ್ಯೂ ತಗೋತಾ ಇರೋದು. Thank you so much. ನಂದು ಇದು ಮೂರನೇ ಸಿನಿಮಾ. ನಾನು ಮೊದಲನೇ ಸಿನಿಮಾ ಕನ್ನಡಿ ನೋಡೋಣ, ಎರಡನೇ ಸಿನಿಮಾ ಕಬ್ಬನ್ನ ಅಂತ ಮಾಡಿದೆ. ಇದು ನನ್ನ ಮೂರನೇ ಸಿನಿಮಾ. ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಹೇಳಿದ್ದಾರೆ, ಆ, ನಾವೆಲ್ಲರೂ ಕೂರ್ಗ್ ಅಂತ ಅಂದ್ರೆ ಬರೀ ಆ, ಒಳ್ಳೆ ಸೀನರಿ, ಗ್ರೀನ್, ಮತ್ತೆ ಅವರು ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಸೀರೆ ಎಲ್ಲ ಉಡ್ತಾರೆ, ಮತ್ತೆ ಅಲ್ಲಿಂದ ಜನರು ಆ, ಬೇರೆ ರೀತಿ ಆ, ಭಾಷೆ, ಒಂದು ಕನ್ನಡ ಬಿಟ್ಟು ಬೇರೆ ರೀತಿ ಕೊಡವ ಭಾಷೆಯನ್ನ ಮಾತಾಡ್ತಾರೆ. ಇಷ್ಟೇ ನಮಗೆ ನನಗೆ ಪರ್ಸನಲಿ ನನಗೆ ಇಷ್ಟೇ ಗೊತ್ತಿದ್ದು. ಒಳ್ಳೆ ರೀತಿ ಪಾರ್ಟಿ ಮಾಡ್ತಾರೆ, ಮೋಜ್ ಮಾಡ್ತಾರೆ, ಇಷ್ಟೇ ನಮ್ಗೆ ಗೊತ್ತಿದ್ದು. ಬಟ್ ನಾನು ಹೋಗಿ ಅವರು ಕತೆ ಕೇಳಿದಾಗ, ಓ ಈ ತರನು ಇರುತ್ತಾ ಅನ್ನೋದು ಆ, ಸ್ವಲ್ಪ ನಮಗೆ ಸರ್ಪ್ರೈಸಿಂಗ್, ಆಶ್ಚರ್ಯ ಆಗಿತ್ತು ಒಂದು. ಆಮೇಲೆ ಆ, ಸರಿ ಹೀಗೆ ಹೇಳ್ತಾರೆ ನೋಡೋಣ. ನನಗೆ ಕತೆ ತುಂಬಾ ಇಷ್ಟ ಆಗಿ ನಾನು ಒಪ್ಕೊಂಡೆ. ನಾನು ಸೆಟ್ಟಿಗೆ ಹೋದಾಗ ಓಕೆ, ರಿಹರ್ಸಲ್ಸ್ ಮಾಡಿದ್ವಿ, ವರ್ಕ್ಶಾಪ್ಸ್ ಮಾಡಿದ್ವಿ, ಈ ಥರನೇ ಇರುತ್ತೆ, ಕಾಸ್ಟ್ಯೂಮ್ ಹೀಗೆ ಇರುತ್ತೆ ಅಂತ. ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ನಾವು ಆ, ಅಲ್ಲಿ ಈ ಥರ ಕಾರ್ಪೆಟ್ ಆಗಲಿ ಏನಿರಲಿಲ್ಲ, ಫುಲ್ಲು ಗೊಚ್ಚೆ, ಕೆಸರು, ಆಮೇಲೆ ಅವ್ರು ಹೇಳ್ದಂಗೆ ಹುಳ, ಜಿಗಣೆ, ಸೊಳ್ಳೆ, ಆ ಥರದ್ದು ಜಾಗದಲ್ಲೇ ಹೋಗಿ ಫಸ್ಟ್ ಹೋಗಿ ಅಲ್ಲೇ ಇರ್ಬೇಕು. ಸೊ he told, ನನ್ನ ಕಾಲೆಲ್ಲ ಫುಲ್ ಕೆಸರಾಗಿದ್ರೆ ಮೇಡಮ್ ಈ ಥರ ಅಲ್ಲ ಅಂತ ಹೇಳಿ ಫಸ್ಟ್ ಅವ್ರು ಕರ್ಕೊಂಡು ಹೋಗಿ ನಮಗೆ ಒಂದು ಗುಡ್ಡಿ ಇತ್ತು, ಅಲ್ಲಿ ಹೋಗಿ ಇಳೀರಿ ಅಂತ ಹೇಳಿದ್ರು. ಸರ್ ನಿಜವಾಗ್ಲೂ ಇಳಿಬೇಕಂದ್ರೆ ಇಳೀರಿ ಅಂತ ಹೇಳಿದ್ರು. ಇಳಿದ್ ಆದ್ಮೇಲೆ ಮತ್ತೆ ಮೇಲ್ ಬಂದ್ರು, ಇಲ್ಲ ಇನ್ನೂ ಗಲೀಜಾಗಿಲ್ಲ, ಇನ್ನೂ ಇನ್ನೊಂದ್ಸತಿ ಇಳೀರಿ ಅಂತ ಹೇಳಿ. ಆ, ಆ, ಇದು ಕಾ- ಕಾಲೆಲ್ಲ ಫುಲ್ ಕೆಸರಾದ್ಮೇಲೆ ಹಾ ಫೈನ್ ಇದು ಓಕೆ ಇದೆ ಅಂತ ಹೇಳಿ ಆಮೇಲೆ ನಾವು ಶೂಟಿಂಗ್ ಕರ್ಕೊಂಡು ಹೋದ್ರು. ಅದು ಒಂದು. ಆಮೇಲೆ ಆ, ಅಲ್ಲಿರೋ ಹುಡುಗರು ಸಣ್ಣ ಸಣ್ಣ ಮಕ್ಕಳೆಲ್ಲ ಮೇಲ್ಗಡೆ ಒಂದು ಟಿ ಶರ್ಟ್ ಆಗ್ಲಿ, ಕೆಳಗಡೆ ಸುಮ್ಮನೆ ಅದೊಂದು ಲಂಗೋಟಿ ಹಾಕೊಂಡಿರ್ತಾರೆ. ಸೊ ಆ ಥರದ್ದೆಲ್ಲ ನಾನು ನೋಡಿಲ್ಲ. ನಾನು ನಾನು ಇದ್ದಿದ್ದೆ ಬೆಂಗಳೂರಲ್ಲಿ. ಸೊ ಓ ಈ ಥರನೂ ಹೀಗೂ ಇರುತ್ತಾ ಅಂತ. ಆಮೇಲೆ ಅಲ್ಲಿರೋರು ಮೋಸ್ಟ್ಲಿ ಒಂದು ಚಿಕ್ಕ ಲವ್ಕೆನ ಅವರು ಸ್ಟಿಚ್ ಮಾಡ್ದಿರ ಹಾಗೆ ಮ- ಕೈಯಲ್ಲೇ ಹಾಗೆ ಕಟ್ಕೊಂಡು ಉಟ್ಕೊಂಡಿರ್ತಾರೆ ಅಲ್ಲಿ ಲೋಕಲೈಟ್ಸ್. ಸೊ ಈ ಥರದ್ದೆಲ್ಲ ಓಕೆ, ಈ ಥರದ್ದೆಲ್ಲ ಇದೆಯಾ ಓಕೆ ಅಂತ. ಸೊ ನಾನು ಆ ನೇಟಿವಿಟಿಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಒಂದು ಎರಡು ದಿನ ಮೂರು ದಿನ ಆಯಿತು, ಓ ಈ ಥರದ್ದೆಲ್ಲ ಇರುತ್ತೆ ಅಂತ. ಸೊ ಮೂರು ಎರಡು ದಿನ ಆದ್ಮೇಲೆ ಪಾತ್ರದ ಪಾತ್ರದ ಬಗ್ಗೆ ಓ ಹೀಗೋ ಹೀಗಿರುತ್ತೆ ಅನ್ನೋದು ಅರ್ಥ ಆಯ್ತು. ಸೊ ಯಾರ್ಯಾರು ಆಡಿಯನ್ಸ್ ನೋಡ್ತಾ ಇದ್ದಾರೆ ಇವಾಗ, ಹುಬ್ಳಿಲೇ ಬೇರೆ ತರ ಕಲ್ಚರ್ ಇರುತ್ತೆ, ಬೇರೆ ತರ. ನಾವು ಇಲ್ಲಿ ರೊಟ್ಟಿ ಮತ್ತೆ ಈರುಳ್ಳಿ ಏನೋ ಹೇಳ್ತಾರೆ, ಉಳ್ಳಾಗಡ್ಡಿ, ರೈಟ್?
ಎಣ್ಣೆಗಾಯಿ.
ಎಣ್ಗಾಯಿ, ಉಳ್ಳಾಗಡ್ಡಿ.
ಎಣ್ಗಾಯಿ, ಉಳ್ಳಾಗಡ್ಡಿ,
ಈ ಕಡೆ ನಾವು ಅದನ್ನ ಭಾರಿ ಆ ಥರದ್ದು ಒಂದು ಕಲ್ಚರ್ ಜಾಸ್ತಿ ಇದೆ. ಆ ಕಡೆನೇ ಬೇರೆ ಇದೆ. ಆ ಕಡೆ ನಾವು ಬಟ್ ಅವ್ರು ತಿನ್ನೋದು ಬರೀ ರಾಗಿ ಮತ್ತೆ ಅದ್ರ ಜೊತೆಗೆ
ಅಕ್ಕಿ ಅಕ್ಕಿ ಮತ್ತು ಕಡಬ
ಕಡಂಬು ತುಪ್ಪ,
ಸೊ ಅವ್ರ ಅದೇನು ನಾವು ಕೇಳೇ ಇರಲ್ಲ ಆ ಥರ ಊಟ, ಆ ಥರ ಊಟ ಎಲ್ಲ ಇರುತ್ತೆ. ಸೊ ಕಲ್ಚರಲಿ ತುಂಬಾ ಡಿಫ್ರೆನ್ಸಸ್ ಇದೆ. ನಾವು ನಾವು ಸ್ಕ್ರೀನ್ ಮೇಲೆ ನೋಡಿದಾಗ ಓಕೆ ಈ ಥರ ಎಲ್ಲ ನಮ್ಮ ಕರ್ನಾಟಕದಲ್ಲೇ, ನಮ್ಮ ರಾಜ್ಯದಲ್ಲೇ, ನಮ್ಮ ಜಾಗದಲ್ಲೇ ಈ ಥರದ್ದೆಲ್ಲ ಇದೆ ಅನ್ನೋದು ನಮಗೆ ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ನಾನು ನನಗೆ ಪರ್ಸ್ನಲಿ ನಾನು ಸಿಟಿಯಲ್ಲೇ ಇದ್ದಾಗ ನನಗೆ ಸೆಟ್ಟಿಗೆ ಹೋದಾಗ ನನಗೆ ತುಂಬಾ ಆಶ್ಚರ್ಯಗಳಿತ್ತು, ಓಕೆ ಈ ಥರದೆಲ್ಲ ಇದೆ ಅನ್ನೋದು. ಸೊ ಇಡೀ ಸಿನಿಮಾ ಈ ಫುಲ್ ಅದೇ ನೈಜ ನೈಜವಾಗಿ ಶೂಟ್ ಮಾಡಿದ್ದಾರೆ. ಯಾವುದು ಹೀಗಿರಬಾರ್ದು, ಓಕೆ ಸ್ವಲ್ಪ ಎಸ್ಥೆಟಿಕ್ ಆಗಿ ಕ್ಯಾಮ್ರಾಗೋಸ್ಕರ ಹೀಗೆ ಮಾಡೋಣ ಅನ್ನೋದಿರಲಿಲ್ಲ. ಈ ಥರ ಇದ್ರೆ ಓಕೆ ಈ ಥರನೇ ಬನ್ನಿ ಅಂತ. ನಾನು ಎಷ್ಟೋ ಎಷ್ಟೋ ಶಾರ್ಟ್ಸಲ್ಲಿ ನಾನು ಮೇಕಪ್ಪೇ ಹಾಕಿಲ್ಲ. ಆ್ಯಂಡ್ ಸ್ವಲ್ಪ ಡಿಟ್ಯಾನ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಕಡೆ ಚಾರ್ಕೋಲ್ದು ಮಸಿ ಎಲ್ಲ ಮೈ ಮೇಲೆಲ್ಲ ಇರುತ್ತೆ. ಸೊ ಏನ್ ಎಲ್ಲ ರಿಯಲಿಸ್ಟಿಕ್ ಆಗಿ ಹೇಗೆ ಅಲ್ಲಿನ ಜನ ಹೇಗಿರ್ತಾರೆ, ಆರ್ಟಿಸ್ಟ್ ಕೂಡ ಅದೇ ರೀತಿ ಮೋಸ್ಟ್ಲಿ ಅದೇ ಥರ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನು ಸ್ವಲ್ಪ ಆರ್ಟಿಸ್ಟ್ಗೆ ಅದ್ ಆ ಥರ ಮೇಕ್ ಓವರ್ ಮಾಡಿದ್ದಾರೆ. ಸೊ ನೀವು ಸಿನಿಮಾದಲ್ಲಿ ತುಂಬ ಅದನ್ನೆಲ್ಲ ನೋಡೋಕ್ಕೆ, ಅದನ್ನ ಅದೆಲ್ಲ ನೋಡೋಕ್ಕೆ, ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಸಿಗುತ್ತೆ. And music also it adds to the the whole film, the whole film it adds to that. So ಇವತ್ತು ಸಂಜೆ ಐದು ಗಂಟೆಗೆ ಧ್ವನಿ ಸುರುಳಿ ಇದೆ ಹುಬ್ಳಿಯಲ್ಲಿ, ನೀವೆಲ್ಲರೂ ಬನ್ನಿ. ಒಂದು ಒಂದು ಜಿಸ್ಟ್ ಆಫ್ ಮ್ಯೂಸಿಕ್ ಅದೆಲ್ಲನೂ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ, ಕೇಳಲಿಕ್ಕೆ ಸಿಗುತ್ತೆ. ಸೊ ನೀವೆಲ್ಲರೂ ಬಂದು.
ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಇರೋ ಆ್ಯಕ್ಟರ್ಸ್ ಕೂಡ ಇದ್ದಾರೆ. ಕಾಕ್ರೋಚ್ ಸುಧಿ ಇದ್ದಾರೆ, ನವೀನ್ ಪಡೀಲ್ ಅಂತ ಗೊತ್ತಿರ್ಬೋದು ನಿಮಗೆ, ಗುಂಡು ಮಾಮ ಮಜಾ ಸರ್ಕಸಲ್ಲಿ ಬರ್ತಾ ಇದ್ರು.
ಗುಂಡು ಮಾಮ, ಮಜಾ ಟಾಕೀಸ್ ಬರ್ತಾ ಇದ್ರು.
ಮತ್ತು ಅವರು ಮತ್ತು ಯಮುನಾ ಶ್ರೀನಿವಾಸ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರೆಲ್ಲ ನಮ್ಮ ಕತೆ ಪಾತ್ರಕ್ಕೆ ಅವರೇ ಬೇಕು ಅಂತ ನಮಗೆ ಕತೆ ಬರೆಯುವಾಗಲೇ ಅನ್ನಿಸ್ತಾ ಇತ್ತು. ಹಾಗಾಗಿ ಅವರು
ಮತ್ತೆ ಇದರಲ್ಲಿ ಸಿನಿಮಾಗಳು ಬೇರೆ, ನಾವು ಸಿನಿಮಾಗಳು ನೋಡಿದಾಗ ಎಲ್ಲ ರೀತಿ ಸ್ಟಂಟ್ಸ್ಗಳೆಲ್ಲ ಸಿನಿಮಾಟಿಕ್ ಆಗಿ ಲಾರ್ಜರ್ ದನ್ ಲೈಫ್ ತರ ಮಾಡ್ತಾರಲ್ಲ, ಆ ಥರ ಮಾಡಿಲ್ಲ ನಾವು. ರಿಯಲ್ ಆಗಿ ಎಷ್ಟು ರಿಯಲ್ ಆಗಿ ನಿಮ್ಗೆ ಮುಂದೆ ತರ್ಬೋದು ಅಷ್ಟು ನಾವು ರಿಯಲಿಸ್ಟಿಕ್ ಆಗಿ ತಗೊಂಡ್ಬಂದಿದ್ದೀವಿ. ತುಂಬಾ ಯಾವ ಸಿನಿಮಾ ಗಿಮಿಕ್ಸ್ ತುಂಬಾ ಏನು ಯೂಸ್ ಮಾಡಿಲ್ಲ ಇದರಲ್ಲಿ. ಈಗ ಸ್ಟಂಟ್ಸು ಫೈಟ್ಸ್ ಅಂತ ಏನಿಲ್ಲ, ಎಲ್ಲ ರಿಯಲ್ ಆಗಿ ಮಾಡಿದೀವಿ. ರಿಯಲ್ ಸ್ಟಂಟ್ಸು ಯಾವ ಡೂಪ್ಗಳು ಕೂಡ ನಾವು ಯೂಸ್ ಮಾಡಿಲ್ಲ. ರಿಯಲ್ ಆಕ್ಟರ್ಸ್ ಏನಿರಲ್ಲ ಅವರೇ ಮಾಡಿದಾರಲ್ಲ ಎಲ್ಲ.
ಬಟ್ ಸೇಫ್ಟಿ ಮೆಜರ್ಸ್ ಎಲ್ಲ ತಗೊಂಡಿದ್ವಿ. ಸ್ಟಂಟ್ ಮಾಸ್ಟರ್ನ ಜೊತೆಲಿ ಇಟ್ಕೊಂಡು ಸೇಫ್ಟಿ ಮೆಜರ್ಸ್ ಎಲ್ಲ ತಗೊಂಡೇ ಮಾಡಿದ್ವಿ.
ಯಾರಿಗೂ ಏನಾಗ್ಬಾರ್ದು ಅಂತ ಪ್ರೊಡ್ಯೂಸರ್
ಬಟ್ ರಿಯಲಿಸ್ಟಿಕ್ ಆಗಿದ್ರೆ ಹೇಗೆ ಕಾಣಿಸ್ಬೋದು, ನೈಜಕ್ಕೆ ನೈಜ I mean ನೈಜತೆಗೆ ಹತ್ರ ತಗೊಂಡು
ಹತ್ರ ಆದ್ರೆ ಏನು ತೊಂದರೆ ಆಗ್ಬಾರ್ದು ಅಂತ ಅದಕ್ಕೆ ಇನ್ಶೂರೆನ್ಸ್ ಎಲ್ಲ ಮಾಡಿಸಿದ್ವಿ ಪ್ರೊಡ್ಯೂಸರ್ ಫಸ್ಟ್ ಎಲ್ರಿಗೂ. ಒಂದು ಸಣ್ಣ ಗಾಯ ಆದ್ರೂ ಕೂಡ ನಾವು ಅಲ್ಲಿ ಡಾಕ್ಟರ್ ಇಟ್ಟು ನಾವು ಅವ್ರಿಗೆಲ್ಲರನ್ನೂ ಟೇಕ್ ಕೇರ್ ಮಾಡಿದ್ವಿ. ಒಂದು ಸಣ್ಣ ಯಾವ ಅವಘಡ ಸಂಭವಿಸಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಸಿನಿಮಾ ಬಂದಿದೆ. ಇಲ್ಲಿಂದ ನಮ್ಮ ಮಗು ನಿಮ್ಮ ಕೈಯಲ್ಲಿ,
ಸೊ ಇದು ಹೇಳ್ಬೇಕಂದ್ರೆ ಒಂದು ಜಸ್ಟ್ ಒಂದು ಮೂರ್ ನಾಲ್ಕು ಐಟಮ್ಸ್ ನಾವು ಮಾಡಿದ್ದೀವಿ. ನಮಗೆ ಗೊತ್ತಿದ್ದು ಸಿನಿಮಾದಲ್ಲಿ ಇದು ಮಾಡ್ಬೇಕಂತ ನಾವು ನಮ್ಮ ಕಂಪ್ನಿ ಫಸ್ಟು ಸ್ಟಾರ್ಟ್ ಮಾಡುವಾಗೇನೆ ಹೇಳಿದ್ವಿ. ಫಸ್ಟು ಸೇಫ್ಟಿ. ನಾವು ಶೂಟ್ ಮಾಡಿದ ಜಾಗ ಆ ಥರ ಕಾಡು ಒಳಗಡೆ ಜಿಗಣೆಗಳು, ಹಾವು ಇದೆಲ್ಲ ತುಂಬ ಕಾಮನ್ ಅಲ್ಲಿ. ಅದು ಬಿಟ್ಟು ನೀರು, ವಾಟರ್ ಫಾಲ್ಸು, ನದಿ ಇದೂ ಕಾಮನ್ ಅಲ್ಲಿ. ನಾವು ಶೂಟ್ ಮಾಡಿದ್ದು ಎಂಬತ್ತು ಪರ್ಸೆಂಟ್ ಫುಲ್ಲು ರೈನಲ್ಲೇ ಇರೋದು. ಸೊ ಇದಕ್ಕೆ ನಾವು ಏನು ಮಾಡಿದ್ದೀವಿ, ಆನ್ ಸೈಟ್ ಒಂದು ಡಾಕ್ಟರ್ ಇರ್ತಾರೆ, ಟ್ವೆಂಟಿ ಫೋರ್ ಸೆವೆನ್ ಒಂದು ಸಣ್ಣ ಡಿಸ್ಪೆನ್ಸರಿ ಮಾಡಿಸ್ಬಿಟ್ಟು ಅಲ್ಲೇ ಡಾಕ್ಟರ್ ಇದ್ದಾರೆ, ನಮ್ಮ ಜೊತೆಲೇ ಇದ್ದರು ಫುಲ್ ಶೂಟಿಂಗಲ್ಲಿ. ಅವರು ಒಂದು ಪಾತ್ರ ಮಾಡಿದ್ದಾರೆ, ಅವರು ಒಂದು ಡಾಕ್ಟರ್ ಇದ್ದರು. ಎಲ್ಲರಿಗೇನು ಲೈಫ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೀವಿ. ಸೆಟ್ಟಲ್ಲಿ ಬರೋರು ಯಾರೇ ಬಂದ್ರೇನು ಸೆಟ್ ಒಳಗಡೆ ಅವರಿಗೆ ತೊಂಬತ್ತು ದಿವಸಕ್ಕೆ ಲೈಫು ಹೆಲ್ತ್ ಇನ್ಶೂರೆನ್ಸ್ ಕೊಟ್ಟಿರ್ತೀವಿ. ಮೂವತ್ತು ದಿವಸ ಶೂಟಿಂಗು, ಅರವತ್ತು ದಿವಸ ಶೂಟಿಂಗ್ ಆದಮೇಲೆ ಏನೋ ಜಿಗಣಿ ಕಚ್ಚಿತ್ತು, ಇಲ್ಲ ಯಾವುದೋ ಒಂದು ಇದು ಕಚ್ಚಿತ್ತು, ಇಲ್ಲ ಏನೋ ಒಂದು ಅವರಿಗೆ ತೊಂದರೆ ಆಗಿತ್ತು, ಅರವತ್ತು ದಿವಸ ಶೂಟಿಂಗ್ ಆಗಿ ಅರವತ್ತು ದಿವಸಕ್ಕೇನು ನಾವು ಅವರನ್ನ ಕವರ್ ಮಾಡ್ತೀವಿ. ಅದು ಬಿಟ್ಟು ನಮಗೆ ಸೇಫ್ಟಿ ಆಫೀಸರ್ ಅಂತ ಒಬ್ರು ಇದ್ರು. ಅವ್ರು ಡೈಲಿ ಈಗ ಶೂಟಿಂಗ್ ಇಲ್ಲಿ ಮಾಡ್ತೀವಿ ಅಂದ್ರೆ ಅಲ್ಲಿ ಹೋಗಿ ಇನ್ಸ್ಪೆಕ್ಟ್ ಮಾಡಿಬಿಟ್ಟು ಅವರು ಓಕೆ, ಇಲ್ಲ ಬೇಡ, ಸ್ವಲ್ಪ ಇದಿದೆ, ರಿಸ್ಕ್ ಇದೆ, ಇಲ್ಲಿ ಸ್ವಲ್ಪ ಸೇಫ್ಟಿ ಮೆಷರ್ ತಗೊಳ್ಳೋಣ, ನೆಟ್ ಹಾಕ್ಸ್ಬಿಡೋಣ, ಅದು ಹಾಕ್ಸ್ಬಿಡೋಣ ಅಂತ ಹೇಳ್ತಾ ಇದ್ರು. ಅದಕ್ಕೆ ಮಾಡಿದ್ವಿ. ಶೂಟಿಂಗ್ ಸೆಟ್ಟಲ್ಲಿ ಇದ್ದವರು ಎಲ್ಲರಿಗೇನು ಆಲ್ಮೋಸ್ಟ್ ಒಂದು ನಾನ್ನೂರು ಐನೂರು ರೈನ್ ಕೋಟ್ಸ್ ಕೊಟ್ಟಿದ್ದೀವಿ ನಾವು ಅವರಿಗೆ. ಡೈಲಿ ಒಂದೊಂದು ಹೊಸ ಹೊಸ ರೈನ್ ಕೋಟ್ಸ್ ಅವ್ರು ಹಾಕೊಂಡು ಹೋಗ್ತಾ ಇದ್ರು. ಗಂಬೂಟ್ಸ್ ಕೊಟ್ಟಿದ್ದೀವಿ ಎಲ್ಲರಿಗೂ, ಯಾಕಂದ್ರೆ ಫುಲ್ ಎಲ್ಲ ಕೆಸರಲ್ಲೇ ಇರಬೇಕಲ್ವ ಅವರು, ಮಳೆ ಇದು ಗಾಳಿ ಎಲ್ಲ ಇತ್ತು. ಸೊ ಅದಕ್ಕೆ ಸೊ ಈ ಥರ ಬೇರೆ ಬೇರೆ ಸೇಫ್ಟಿ ಮೆಷರ್ಸ್ ತಗೊಂಡೇ ನಾವು ಮಾಡಿದ್ವಿ. ನಮ್ಮ ಕಂಪನಿ ಹೈಫೈ ಸ್ಟುಡಿಯೋಸಲ್ಲಿ ಮೇಯ್ನ್ ಅದು ಯಾರಿಗೇನು ಏನು ಇದು ಇದಾಗಬಾರ್ದು, ಪ್ರಾಬ್ಲಮ್ ಆಗಬಾರ್ದು ಶೂಟಿಂಗ್ ಆಗಿರೋದ್ರಿಂದ, ಅದಕ್ಕೆ ಈ ಸ್ಟೆಪ್ಸ್ ಎಲ್ಲ ತಗೊಂಡಿದ್ವಿ. ನೆಕ್ಸ್ಟ್ ಏನಂದರೆ ನಾವು ಬಂದವರು ಎಲ್ಲ ಫಸ್ಟ್ ಟೈಮರ್ಸ್, ನಾವೆಲ್ಲರೂ ಫಸ್ಟ್ ಟೈಮರ್ಸ್. ಅವರು ಮೆಡಿಕಲ್ ಫೀಲ್ಡಲ್ಲಿ ಇದ್ದವರು, ಇವರು ಮೆಡಿಕಲ್ ಫೀಲ್ಡಲ್ಲಿ ಇದ್ದವರು, ನಾನು ಐ ಟಿಯಲ್ಲಿ ಇದ್ದವನು, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅವರು ಕಾರ್ಪೊರೇಟಲ್ಲಿ ಇದ್ದವರು. ಇದೇ ಥರ ಎಲ್ಲರೂ ಬೇರೆ ಬೇರೆ ಕಡೆಯಿಂದ ಬಂದು ನಾವು ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಮಾಡುವಾಗ ನಮಗೆ ನಾವು ಅಲ್ಲಿ ಏನು ಕಲ್ತೀವೋ, ನಮ್ಮ ಕಾರ್ಪೊರೇಟ್ ವರ್ಲ್ಡಲ್ಲಿ ಏನು ಕಲ್ತೀವಲ್ಲ ಅದೆಲ್ಲ ತೊಗೊಂಡು ಬಂದೀವಿ. ತೊಗೊಂಡು ಬಂದು ಅಲ್ಲಿ ಯಾವ್ದು ಚೆನ್ನಾಗಿದೆಯೋ ಅದನ್ನ ಇಲ್ಲಿನೂ ನಾವು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ತುಂಬ ಇದು ಸಂತೋಷ ಆಗುತ್ತೆ. ಒಂದು ಶೂಟಿಂಗಲ್ಲಿ ಒಂದು ಇನ್ಸಿಡೆಂಟ್ ಆಗಿಲ್ಲ. ಆಲ್ಮೋಸ್ಟ್ ಫಿಫ್ಟಿ ಡೇಸ್ ನಾವು ಹೊರಗಡೆ ಇದ್ದೇವೆ. ಸೆಟ್ ಹಾಕಿದ್ದು ಮತ್ತು ಶೂಟಿಂಗ್ ಮಾಡಿದ್ದು, ಲೀವ್ ದಿವಸ ಎಲ್ಲ ಅಲ್ಲೇ ಇದ್ದೀವಿ. ಒಂದು ದಿವಸ ಏನು ಪ್ರಾಬ್ಲಮ್ ಆಗಿಲ್ಲ, ಯಾರಿಗೇನು ಒಂದು ಏಟ್ ಆಗಿಲ್ಲ. ನಾವು ಸೇಫಾಗಿ ಹೋದ್ವಿ, ಸೇಫಾಗಿ ಬಂದೀವಿ.